ಇನ್ನು Somanna ಕೂಡ ಮಾತನಾಡಿದ್ರು. ಮೋದಿ ಸಂಪುಟಕ್ಕೆ ಸೇರಿದ್ದು ನನಗೆ ಸಂತೋಷವಾಗಿದೆ ಎಂದು. ನಾನು ಆಸೆ ಬುರ್ಕ ಅಲ್ಲ, ಆಶಾವಾದಿ ಎಂದ್ರು ಸೋಮಣ್ಣ. ಯಾವ ಖಾತೆ ಕೊಟ್ಟರು ಕೆಲಸ ಮಾಡ್ತೀನಿ. ಯಾವ ಲೆಕ್ಕಾಚಾರ ವರ್ಕೌಟ್ ಆಗಿದ್ದು ನನಗೆ ಗೊತ್ತಿಲ್ಲ. ನನಗೆ ಯಾವ ಖಾತೆ ಬಗ್ಗೆಯೂ ಕೂಡ ನಿರೀಕ್ಷೆ ಅಥವಾ ಒಲವು ಇಲ್ಲ. ಯಾವ ಖಾತೆ ಕೊಟ್ಟರು ಕೆಲಸ ಮಾಡ್ತೀನಿ ಅಂತ Suvarna News ಗೆ ನೂತನ ಕೇಂದ್ರ ಸಚಿವ ವಿ Somanna ಪ್ರತಿಕ್ರಿಯಿಸಿದ್ದಾರೆ. ಬಿಎಸ್ವೈ ಅವರನ್ನ ಭೇಟಿಯಾದ್ರು. ನಂತರ ಮೋದಿ ಸಂಪುಟಕ್ಕೆ ಸೇರಿದ ಖುಷಿಯನ್ನ ಹಂಚಿಕೊಂಡಿದ್ದಾರೆ Somanna. ಯಾವ ಖಾತೆ ಕೊಟ್ಟರು ಕೆಲಸ ಮಾಡುವೆ ಎಂದಿದ್ದಾರೆ.
ಮೋದಿ ಅವರ ಹೊಸ ಸಂಪುಟದಲ್ಲಿ ನೂತನವಾಗಿ ಸಚಿವರಾಗಿರುವಂತಹ ವಿ Somanna ಅವರು ನಮ್ಮ ಜೊತೆ ಇದ್ದಾರೆ. ನಿನ್ನೆ ಅಷ್ಟೇ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿ ಬಂದಿದ್ದಾರೆ. ಸರ್, ಮೊದಲನೇದಾಗಿ Suvarna News ವತಿಯಿಂದ ಅಭಿನಂದನೆಗಳು ನಿಮಗೆ.
Thank you thank you.
ಈಗ ನಿನ್ನೆ ಮೋದಿ ಅವರ ಸಂಪುಟಕ್ಕೆ ಸೇರಿದಿರಿ, ಮೊದಲ ಅದು ಸೇರಿದ ಬಳಿಕ ಮೊದಲ ಪ್ರತಿಕ್ರಿಯೆ ಕೊಡೋದಾದ್ರೆ?
ಒಂದು ನನಗೆ ತುಂಬ ಸಂತೋಷ ಆಗಿದೆ. ಒಬ್ಬ ದೇಶದ ನೇತಾರ ರಾಷ್ಟ್ರದ ಭೂಪಟದಲ್ಲಿ ಭಾರತವನ್ನು ವಿಜೃಂಭಿಸಿ ಹತ್ತು ವರ್ಷದಲ್ಲಿ ಭಾರತವನ್ನು ನೂರು ವರ್ಷಕ್ಕೂ ಮೇಲ್ಪಟ್ಟು ಮುನ್ನ ಮುನ್ನಡೆಸಿ ಭಾರತೀಯರ ಒಂದು ದೊಡ್ಡತನವನ್ನು ಪ್ರದರ್ಶನ ಮಾಡಿದಂಥವರು ಸನ್ಮಾನ್ಯ ನರೇಂದ್ರ ಮೋದಿಯವರು. ಅವರ ಸಂಪುಟದಲ್ಲಿ ನಾನು ಒಬ್ಬ ಸಚಿವನಾಗಿ ಕೆಲಸ ಮಾಡೋದು ಯಾವುದೋ ನನ್ನ ಪೂರ್ವಜನ್ಮದ ಸುಕೃತ ಪುಣ್ಯ, ನನ್ನ ತಂದೆ ತಾಯಿ, ತುಮಕೂರು ಜನತೆಯ ಆಶೀರ್ವಾದ.
ಸರ್, ನಿನ್ನೆ ತನಕ ನಮಗೂ ಎಲ್ಲರಿಗೂ ಕೂಡ ಕನ್ನಡಿಗರಿಗೆ ಕುತೂಹಲ ಇತ್ತು, ಏ ಮಿನಿಸ್ಟರ್ ಆಗ್ತಾರ ಆಗ್ತಾರ ಆಗ್ತಾ ಆಗಿ ಆಯಿತು, ಪ್ರಮಾಣ ವಚನವೂ ಆಯಿತು, ಈಗ ಖಾತೆ ಯಾವುದು ಅನ್ನೋಂಥ ಶುರುವಾಗಿದೆ. ಏನು ನಿರೀಕ್ಷೆ ಮಾಡ್ತಾ ಇದ್ರಿ ಮೋದಿ ಅವರಿಂದ?
ವಿಷಯ ಇಲ್ಲ. ನಾನು ಬೆಂಗಳೂರಿನಲ್ಲಿ ಮೊದಲು ನಾನು ಮಂತ್ರಿ ಆದಾಗ ನನಗೆ ಕೊಟ್ಟಿದ್ದು ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ಜೆ ಎಚ್ ಪಟೇಲರು ಬಂದಿಖಾನೆ. ಕೇವಲ ಐದಾರು ತಿಂಗಳಲ್ಲೇ ನನ್ನ ಪರ್ಫಾರ್ಮೆನ್ಸನ್ನು ನೋಡಿ ಅವರು ಯಾಕೆ ಈತನಿಗೆ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ನಾವು ಕೆಲಸ ಮಾಡಿಸ್ಬಾರ್ದು ಅಂತ ತೀರ್ಮಾನ ಮಾಡಿ ಅನೇಕ ಖಾತೆಗಳನ್ನು ಕೊಟ್ಟಿದ್ರು. ಅದರಲ್ಲಿ ಬೆಂಗಳೂರು ನಗರ ಅಭಿವೃದ್ಧಿಯು ಕೂಡ ಒಂದು. ಹಾಗೆ ಖಾತೆ ನನಗೆ ದೊಡ್ಡದಲ್ಲ, ಅವ್ರು ಯಾವ ಖಾತೆ ಕೊಡ್ತಾರೋ ಆ ಖಾತೆಯನ್ನು ನಿಭಾಯಿಸ್ತೀನಿ.
ಸರ್, ಈಗ ನಿಮ್ಮ ಮನಸ್ಸಿನಲ್ಲಿ ಕೂಡ ಒಂದಿರುತ್ತೆ, ಇಂಥದ್ದು ಕೊಟ್ಟರೆ ಮಾಡ್ಬೋದು ನಾನು ಅನ್ನುವಂಥದ್ದು.
ನಾನು ಆ ಥರ ಆಶಾ ಆಶೆ ಬುರ್ಕ ಅಲ್ಲ, ಆಶಾವಾದಿ. ಯಾವ ಕೆಲಸ ಕೊಟ್ಟರೆ ಅದನ್ನು ಮಾಡ್ತೀನಿ. ನನಗೆ ಯಾವುದೂ ಇಲಾಖೆಯಲ್ಲೂ ಕೂಡ ತನ್ನದಾದಂಥ ಒಂದು ವೈಶಿಷ್ಟ್ಯತೆ ಇದೆ, ಇತಿಹಾಸ ಇದೆ. ಯಾವ ಇಲಾಖೆಯಲ್ಲೂ ಕೂಡ ಕೆಲಸ ಇಲ್ಲ ಅಂತ ಏನಿಲ್ಲ. ಆ ಕೆಲಸವನ್ನು ಯಾವ ರೀತಿ ಮಾಡಬೇಕು ಅನ್ನೋದು ನಮ್ಮ ಒಂದು ಅನುಭವದ ಮೇಲೆ ಹೋಗ್ತದೆ. ಅದಕ್ಕೆ ಮಾತ್ರ ನಾನು ಸೀಮಿತವಾಗಿದ್ದೇನೆ. ನನಗೇನು ಇಂಥದ್ದೇ ಕೆಲಸ ಕೊಡಿ ಅನ್ನೋದೇನು ನನ್ನ ಒತ್ತಾಯನೂ ಇಲ್ಲ, ಒತ್ತಾಯಪೂರ್ವಕವಾದ ಭಾವನೆಗಳು ಇಲ್ಲ.
Somanna ಅವ್ರಿಗೆ ಪಿ ಎಮ್ ಒ ಇಂದ ಕರೆ ಬರುತ್ತೆ, ನೀವು ಮಂತ್ರಿ ಆಗ್ತಾ ಇದ್ದೀರಿ ಬನ್ನಿ ಪಿ ಎಮ್ ಒ ಕಚೇರಿಗೆ ಅನ್ನುವಂಥದ್ದು. ಆ ಕ್ಷಣ ಹೆಂಗಿತ್ತು ಸರ್?
ಆನಂದ ಆಯಿತು. ನನಗೆ ಬಂದು ಸುಮಾರು ಹೊತ್ತಾಗಿತ್ತು. ಆದರೂ ಕೂಡ ಎಲ್ಲೋ ಒಂದು ಕಡೆ ನಾನು ಅವ್ರು ಏನು ಹೇಳಿದ್ದಾರೋ ಆ ಸಂದೇಶವನ್ನು ಹಾಗೆ ಮೈಗೂಡಿಸ್ಕೊಂಡಿದ್ದೇನೆ. ಅವಕಾಶ ಸಿಕ್ಕಿದೆ ಭಗವಂತನ ದಯೆ, ನಮ್ಮ ಪಕ್ಷದೆಲ್ಲ ಹೊಸ ವರಿಷ್ಠ ನೇತಾರರು, ವಿಶೇಷವಾಗಿ ಪ್ರಧಾನಿಗಳು, ಗೃಹಮಂತ್ರಿಗಳಾದ ಅಮಿತ್ ಶಾಜಿಯವರು, ಸಂತೋಷ್ ಅವರು, ಯಡಿಯೂರಪ್ಪನವರು ಎಲ್ಲರೂ ಕೂಡ ಇದು ಮಾಡಿದ್ದಾರೆ. ಹಾಗಾಗಿ ಇದನ್ನು ಸ್ವೀಕಾರ ಮಾಡಿದ್ದೇನೆ. ಕೆಲಸ ಮಾಡಿ ಜನರ ಮೆಚ್ಚುಗೆಯನ್ನು ರಾಷ್ಟ್ರದಲ್ಲಿ ಸುತ್ತಾಡೋದಕ್ಕೆ, ರಾಷ್ಟ್ರದ ಅನೇಕ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ, ರಾಷ್ಟ್ರದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ತಿಳ್ಕೊಂಡು ಬಗೆಹರಿಸೋದಕ್ಕೆ ಇದೊಂದು ಹೊಸ ಒಂದು ಅಧ್ಯಾಯವನ್ನು ನಮ್ಮ ರಾಷ್ಟ್ರ ನಾಯಕರು ನಮಗೆ ನೀಡಿದ್ದಾರೆ.
ಇದು ಸಚಿವ V Somanna ಅವರ ಮಾತು. ಕ್ಯಾಮರಾ ಪರ್ಸನ್ ಮುನಿರಾಜು ಜೊತೆ ಡೆಲ್ಲಿ ಮಂಜು, Asianet Suvarna News, ನವದೆಹಲಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.